ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು chicken fry. ತುಂಬ ಟೇಸ್ಟಿಯಾಗಿರ್ತದೆ, ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ chicken fry ಮಾಡಲಿಕ್ಕೆ. ಮತ್ತು ಫಸ್ಟ್ ಸ್ವಲ್ಪ ಮ್ಯಾರಿನೇಟ್ ಮಾಡಲಿಕ್ಕೆ ಉಂಟು. ಹಾಗೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಒಳ್ಳೆ ತುಳಿದು ನೀರು ಹಿಂಡಿಟ್ಟದು. ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿಕೊಳ್ಳಿ. ಅರ್ಧ ಸ್ಪೂನ್, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಚಿಕನ್ ಒಳಗೆ ಹೋಗುವಾಗೆ ಒಳ್ಳೆ ಮಿಕ್ಸ್ ಮಾಡಿಟ್ಟಿದ್ದೇನೆ. ಈಗ ಇದನ್ನು ಒಂದು 10 ನಿಮಿಷವರೆಗೆ ಮುಚ್ಚಿಡಿ. ಈಗ ಒಂದು 10 ನಿಮಿಷ ಆಗಿದೆ. ಚಿಕನ್ ಒಳ್ಳೆ ಮಸಾಲೆ ಹಿಡ್ದು ಈಗ ಒಂದು ಬಾಣಲೆ ತಗೊಂಡಿದ್ದೆ, ಅದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಫಸ್ಟು ಚಿಕನನ್ನು ಫ್ರೈ ಮಾಡಲಿಕ್ಕೆ ಉಂಟು. ಸ್ವಲ್ಪ ಈಗ ಎಣ್ಣೆ ಹಾಕಿಟ್ಟಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಚಿಕನ್ನು ಸ್ವಲ್ಪ ಫ್ರೈ ಮಾಡಲಿಕ್ಕೆ ಅಷ್ಟೇ, ಒಟ್ಟಿಗೆ ಹಾಕಿ ಈಗ ಚಿಕನನ್ನು ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಹೀಗೆ chicken fry ಮಾಡೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಹೀಗೆ ಮಿಕ್ಸ್ ಮಾಡಿ ಮಾಡಿ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ತುಂಬ ಫ್ರೈ ಮಾಡಬೇಕು ಅಂತಿಲ್ಲ, ಮತ್ತು ಬೇಯಲಿಕ್ಕೆ ಉಂಟು ಚಿಕನ್ನು. ಹೀಗೆ ಫ್ರೈ ಮಾಡಿಕೊಳ್ಳಿ ಸಾಕು. ತಿರುಗಿಸಿ ಹಾಕಿ ತಿರುಗಿಸಿ ಹಾಕಿ ಸ್ವಲ್ಪ ಒಳ್ಳೆ ಫ್ರೈ ಮಾಡಿಟ್ಟಿದ್ದೇನೆ. ಈಗ ಇದನ್ನು ಚಿಕನೆಲ್ಲ ತೆಗೀರಿ. ಈಗ ಚಿಕನ್ ತೆಗೆದಿದ್ದೇನೆ. ಅದೇ ಎಣ್ಣೆಗೆ ನಾನು ನೀರುಳ್ಳಿಯನ್ನು ಹಾಕಿಕೊಳ್ಬೇಕು. ಒಂದು 2 ನೀರುಳ್ಳಿಯನ್ನು ಸಣ್ಣಗೆ ಕಟ್ಟು ಮಾಡಿಟ್ಟಿದ್ದೇನೆ, ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಬೇಕು ಅಂತ ಹೇಳಿದರೆ ಎಣ್ಣೆ ಹಾಕಬೇಕು, ಹಾಕಿಕೊಳ್ಳಿ. ನಾನು ಹಾಕೋದಿಲ್ಲ, ಇದರಲ್ಲೇ ಮಿಕ್ಸ್ ಮಾಡಿಕೊಳ್ಳಿ. ಈರುಳ್ಳಿ ಸಣ್ಣ ಉರಿಯಲ್ಲಿಟ್ಟಿದ್ದೇನೆ, ಬೇಯಲಿ ಸಣ್ಣ ಉರಿಯಲ್ಲಿಟ್ಟಿದ್ದೇನೆ. ಆವಾಗ ಒಂದು 5 ಬೆಳ್ಳುಳ್ಳಿ ಎಸಳು, ಒಂದು 5-6, ಮತ್ತು ಒಂದು ಪೀಸು ಶುಂಠಿ, ಅರ್ಧ ಸ್ಪೂನು ಕರಿಮೆಣಸು, ಮತ್ತು ಒಂದು ಕಾಲು ಟೀ ಸ್ಪೂನ್ ಇಲ್ಲ ಒಂದೊಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಇದನ್ನು ಹಾಕಿ ಇದನ್ನು ಒಳ್ಳೆ ಜಜ್ಜಿಕೊಳ್ಳಿ. ಒಳ್ಳೆ ಜಜ್ಜಿಟ್ಟಿದ್ದೇನೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು.
ಒಂದು ಮೂರು ಕಾಯಿ ಮೆಣಸು, ಜಜ್ಜಿಟ್ಟ ಬೆಳ್ಳುಳ್ಳಿ, ಶುಂಠಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಅದಕ್ಕೆ ಉಪ್ಪು ಹಾಕಿದ್ದೇನೆ. ಈಗ ರುಚಿ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ, ಮತ್ತು ಬೇಕಾದ ರುಚಿ ನೋಡಿಕೊಳ್ಬೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕ್ತೇನೆ. ಬೇಕು ಅಂತ ಹೇಳಿದರೆ ಮಾತ್ರ ಹಾಕಿದರೆ ಸಾಕು. ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಬೇಕು. ಹೀಗೆ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಚಿಕನ್ ಹಾಕಿಕೊಳ್ಬೇಕು. ಫ್ರೈ ಮಾಡಿದ ಚಿಕನ್, ಫ್ರೈ ಮಾಡಿದ ಚಿಕನ್ ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ ಚಿಕನ್ ಬೇಯಲಿಕ್ಕೆ. ನೀರು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಮಸಾಲೆ ಒಟ್ಟಿಗೆ ಒಳ್ಳೆ ಬೇಯಲಿ. ನೀವು ಮೆಣಸಿನ ಹುಡಿ ಹಾಕುವಾಗ ನಿಮಗೆ ಬೇಗ ಜಾಸ್ತಿ ಖಾರ ಬೇಕು ಅಂತ ಹೇಳುವವರು ಹಾಕಿಕೊಳ್ಬೋದು. ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಇದನ್ನೀಗ ಮುಚ್ಚಿಡಬೇಕು. ಇದನ್ನು ಈಗ ನೋಡಿ, ಚಿಕನ್ ಇದು ನೀರು ಬಿಟ್ಟಿದೆ. ಸ್ವಲ್ಪ ನೀರು ಹಾಕಿದ್ದು ಚಿಕನಲ್ಲಿ ಬೇಯಲಿಕ್ಕೆ ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ರುಚಿಯೆಲ್ಲ ನೋಡಿಕೊಳ್ಳಿ. ಈ ಚಿಕನ್ ಫ್ರೈಗೆ ನಾನು ಕೊತ್ತಂಬರಿ ಹುಡಿ ಆ್ಯಡ್ ಮಾಡಲಿಲ್ಲ, ಟೇಸ್ಟಾಗಿರ್ತದೆ. ನಿಮಗೆ ಬೇಕು ಅಂತ ಹೇಳಿದರೆ ಆ್ಯಡ್ ಮಾಡಿದರೆ, ಆದರೆ ಆ್ಯಡ್ ಮಾಡೋದಿಲ್ಲ, ಟೇಸ್ಟ್ ಆಗ್ತದೆ ಹೀಗೆ ಮಾಡಿದರೆ. ಮತ್ತು ಇದಕ್ಕೆ ಈಗ ಇದು ಒಂದು ಅರ್ಧ ಲಿಂಬೆ ರಸವನ್ನು ಹಾಕಿಕೊಳ್ಳಿ. ಲಿಂಬೆ ರಸ ಹಾಕಿದ ಮೇಲೆ ಕೊತ್ತಂಬರಿಯನ್ನು ಆ್ಯಡ್ ಮಾಡಿಕೊಳ್ಬೇಕು. ಆ್ಯಡ್ ಮಾಡಿ ಹೀಗೆ ಇದರಲ್ಲೇ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ತೆರೆದಿಟ್ಟೆ ಸ್ವಲ್ಪ ಸ್ವಲ್ಪ ಡ್ರೈ ಆಗಲಿ. ನಿಮಗೆ ಹೀಗೆ ಸ್ವಲ್ಪ ಗ್ರೇವಿ ಟೈಪ್ ಹೀಗೆ ಬೇಕು ಅಂತ ಹೇಳಿದರೆ ಇಟ್ಟುಕೊಳ್ಬೋದು. ಇಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಒಳ್ಳೆ ಡ್ರೈ ಆಗಲಿ, ಸ್ವಲ್ಪ ಡ್ರೈ ಆಗಲಿ ಅಂತೇಳಿ ಡ್ರೈ ಮಾಡಿಕೊಂಡ್ರೆ ಆಯಿತು. ಈಗ ಡ್ರೈ ಆಗಿದೆ. ಮತ್ತು ಇನ್ನೂ ತಣ್ಣಗಾಗುವ ಇನ್ನೂ ಡ್ರೈ ಆಗ್ತದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ chicken fry, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.